ಹಾಗೆ ತುಂಬ ಜನ ಕೇಳ್ತಾ ಇದ್ರು ನಮ್ಮ ಕರ್ನಾಟಕದ ಸ್ವಾಮೀಜಿ ಇರೋದು ಎಲ್ಲಿ, ನಾಗಸಾಧು ಸ್ವಾಮೀಜಿ ಇರೋದು ಎಲ್ಲಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ನಿಮ್ಮ ಕಮೆಂಟ್ಗೆ ಇವತ್ತು ನಾನು ಉತ್ತರ ಕೊಡ್ತಾ ಇದ್ದೀನಿ. ನೈನ್ಟೀನ್ ಸೆಕ್ಟರು ಈ ಒಂದು ಬ್ರಿಡ್ಜ್ ಕೆಳಗಡೆ ನಿಮಗೆ ಒಂದು ಕರ್ನಾಟಕದ ಬೋರ್ಡ್ನೇ ಹಾಕಿದ್ದಾರೆ. ಸೊ ಮುಂಚೆ ಈ ಬೋರ್ಡ್ ಹಾಕಿರಲಿಲ್ಲ, ಬಟ್ ಈಗ ಈ ಒಂದು ಕರ್ನಾಟಕದ ಬೋರ್ಡ್ನ ಹಾಕಿದ್ದಾರೆ ಮಹಾಕುಂಭಮೇಳ ಅಂತ ಹೇಳಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಏನಿಲ್ಲಿ ಲೆಫ್ಟ್ ಸೈಡ್ ರೋಡ್ ಇದೆ. ಸೊ ಈ ಒಂದು ಚಿಕ್ಕ ರೋಡಲ್ಲಿ ನೀವು ಹೋಗಬೇಕಾಗುತ್ತೆ. ಸೊ ಬನ್ನಿ, ಹಾಗಿದ್ರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಹೇಗಿದೆ ನಮ್ಮ ಸ್ವಾಮೀಜಿ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ತುಂಬ ಜನ ಪಾಪ ಹುಡುಕಿರ್ತೀರ, ಸಿಕ್ಕಿರಲ್ಲ. ಬಟ್ ನೈನ್ಟೀನ್ ಸೆಕ್ಟರು ಬ್ರಿಡ್ಜ್ ಕೆಳಗಡೆನೆ ಈ ಒಂದು ಸ್ವಾಮೀಜಿ ಇರೋದು. ನಾವು ಫಸ್ಟೇ ಬಂದಾಗ ನಮಗೂ ಸಿಕ್ಕಿರಲಿಲ್ಲ. ಸೊ ಅದಾದಮೇಲೆ ನಮಗೆ ಸಿಕ್ಕಿದ್ದು ಇವರು. ನೀವು ಇಲ್ಲಿ ಕೆಳಗಡೆ ಸ್ಟ್ರೈಟ್ ಹೋದರೆ ನಿಮಗೆ ಸಿಗ್ತಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಶೇಷತೆ ಇದೆ. ಸೊ ಮುಂದೆ ಹೋಗ್ತಾ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಅದೇ ರೋಡಲ್ಲಿ ಮುಂದೆ ಹೋಗಬೇಕಾದ್ರೆ ಸೊ ತಮಿಳ್ನಾಡ್ದು ಕೂಡ ಇಲ್ಲಿ ಇನ್ನೊಂದು ಏನು ಗುರೂಜಿ ಇದ್ದಾರೆ. ಸೊ ಈ ಒಂದು ಟೆಂಟಲ್ಲಿ ನಮಗೆ ಇಡ್ಲಿ, ದೋಸೆ, ಕಾಯಿ ಚಟ್ನಿ ಮತ್ತು ಸೌತ್ ಇಂಡಿಯನ್ ಫುಡ್ ಬೇಕು ಅಂದರೆ ಈ ಒಂದು ಟೆಂಟಲ್ಲಿ ನಿಮಗೆ ಈವ್ನಿಂಗ್ ಟೈಮಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಆ್ಯಕ್ಚುಲಿ ಇಲ್ಲಿ ನಾನು ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಯಾರಾದರೂ ಇಡ್ಲಿ ದೋಸೆ ತಿನ್ನಬೇಕು ಅಂತ ಅಂದ್ಕೊಂಡು ಅಥವಾ ನಮ್ಮ ಸೌತ್ ಇಂಡಿಯನ್ ಫುಡ್ ಸಿಗಬೇಕು ಅಂದರೆ ನೀವು ಇಲ್ಲಿ ಆರಾಮಾಗಿ ತಿನ್ಬೋದು, ಸಿಗುತ್ತೆ. ಸೊ ಹಾಗೆ ನೀವು ಮುಂದಕ್ಕೆ ಹೋದರೆ ಇನ್ನೂ ಸ್ವಲ್ಪ ನೀವು ಮುಂದಕ್ಕೆ ಹೋಗಬೇಕು. ಸೊ ಅಲ್ಲಿ ಸ್ವಾಮೀಜಿ ಸಿಗೋದು. ಅಂದರೆ ಜಾಸ್ತಿ ಮುಂದೆ ಏನಿಲ್ಲ, ಒಂದು ಹತ್ತು ಒಂದು ಹದಿನೈದು ಟೆಂಟ್ನ ಕ್ರಾಸ್ ಮಾಡಿದರೆ ನಿಮಗೆ ಇಲ್ಲಿ ಸ್ವಾಮೀಜಿ ಸಿಗ್ತಾರೆ. ಇದೇ ಬ್ರಿಡ್ಜ್ ಕೆಳಗಡೆ ನೀವು ಕೆಳಗಡೆ ಹುಡುಕ್ಬೇಕು. ಸೊ ಅವ್ರು ಸಿಗ್ತಾರೆ. ಬ್ರಿಡ್ಜ್ ಕೆಳಗಡೆನೇ ಇರೋದು ಅವ್ರದ್ದು ಟೆಂಟು. ನೀವಲ್ಲಿ ಯಾರನ್ನೇ ಕರ್ನಾಟಕ ಸ್ವಾಮೀಜಿ ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಯಾರೂ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡೋದಿಲ್ಲ ಆ್ಯಂಡ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ನೀವು ನೆನ್ಪಿಟ್ಕೊಂಡು ಬ್ರಿಡ್ಜ್ ಕೆಳಗಡೆ ಮತ್ತು ನೈನ್ಟೀನ್ ಸೆಕ್ಟರ್ ಅಂತ ಹೇಳ್ಬಿಟ್ಟು ಬ್ರಿಡ್ಜ್ ಕೆಳಗಡೆ ನೆನ್ಪಿಟ್ಕೊಂಡು ಹೋದರೆ ಸೊ ನಿಮಗೆ ಆ ಸ್ವಾಮೀಜಿ ಸಿಗ್ತಾರೆ ಅಂತ ಹೇಳ್ಬೋದು.
Sir, one second, please. What's your education?
ಹಾಗೆ ಇಲ್ಲೊಬ್ಬರು ಟ್ಯಾಲೆಂಟೆಡ್ ಪರ್ಸನ್ ಇದ್ದಾರೆ. ಸೊ ಮಲ್ಟಿ ಲ್ಯಾಂಗ್ವೇಜ್ ಇವರು, ಇಂಗ್ಲೀಷ್ನ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಡಬಲ್ ಗ್ರ್ಯಾಜುಯೇಟೆಡ್.
Office is always what ऊपर वाला का फोटो गए
ಹಾ.
ಸೊ ಇಲ್ಲಿ ಏನು ಜನಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
We people are committed.
ಎಲ್ಲರನ್ನೂ ಕರೆದು ಅವರೇ ಊಟನ ಕೊಡೋದಿರ್ಬೋದು ಅಥವಾ ನೀಟಾಗಿ ಮಾತಾಡ್ಸೋದಿರ್ಬೋದು.
हम लोग are committed.
ಸೊ ತುಂಬಾ ಚೆನ್ನಾಗಿ management ಮಾಡ್ತಾ ಇದ್ದಾರೆ.
We people are committed. That uh, wife, children.
ಹಾ. Yeah, <laughs> no,
I left everything. I'm having a nearly uh, uh, two hundred crore property there.
Oh my God.
I'm enjoying life now.
How old are you now?
Yeah, yeah.
How old are you now? Now, how old are you?
May.
Huh.
Uh, January third is my birthday. Uh, right now, uh, fifty-three. nineteen seventy-two, third January is my birthday.
Oh my. Wow. <laughs>
Here I celebrated.
Wow.
This uh, Punya Bhumi.
Madhu Madhu ಈ ಕಡೆ ಬಾ.
Anybody else?
No, thank you so much.
Yeah, thank you.
Okay, ಈನಲ್ಲಿ meet ನಮ್ಮ ಕನ್ನಡದ ಬಾಲಕಾನಂದ ಗಿರಿಜ ಸ್ವಾಮೀಜಿಗಳು. ಬನ್ನಿ ಈ ಕಡೆ. ಹ್ಮ್ ಈ ಕಡೆ ಬನ್ನಿ. ಹಾ, ನಮ್ ಕನ್ನಡದವರೇ ಇರೋದು ತುಂಬಾ ಜನ.
ಒಳ್ಳೇದಾಗ್ಲಿ. ಹೌದ್ರಿ, ಎಲ್ಲ ಬರೀ ಹುಬ್ಳಿ ಅಂತಾರೆ, ಯಾರು ರೊಟ್ಟಿ ಪಟ್ಟಿ ಚಟ್ನಿ ಏನೋ ಬೇಜಾರಾಗ್ಬಿಟ್ಟೈತೆ. ಹಾ, ಏನೋ ಚಟ್ನಿ. ಮೊನ್ನೆ ಯಾರೋ ಸ್ವಲ್ಪ ನುಗ್ಗೆಪುಳಿ ಚಟ್ನಿ ತಂದಿದ್ದ, ಅಭ್ಯಾಸ ಮಾಡಿ ಮಾಡ್ತೀನಿ, ಸಾಕಾಗ್ಬಿಟ್ಟಿದೆ. ನಮ್ಗೆ ಚಟ್ನಿ ರೊಟ್ಟಿ ಹಾಲು ಕಚ್ಚಾಡಿ ಆಯ್ತು ಹೋಗ್ಬಿಟ್ರೆ ಯಾವ ಕರ್ನಾಟಕ ಹೋಗ್ಬೇಕಪ್ಪ ಅಂತ.
ಮುದ್ದೆ ಮಾಡಿದ್ಬಿಡಿ ನಾಳೆಗೆ ಯಾವಾಗಾರ ತಂದು ಕೊಡ್ತೀವಿ. ನಾಳೆ ಕನ್ನಡದ ಮುದ್ದೆ.
ಮುದ್ದೆ ತಿಂತೀರಾ ಅಂತ ಕೇಳಿ ಹೋಗ್ಲಿ.
ಇರ್ಲಿ ಇರ್ಲಿ, ಒಳ್ಳೇದಾಗ್ಲಿ. ನೀವು ಬಂದಿದ್ ನೋಡೆ ನಮ್ಗೆ ಗುರ್ರಲ್ ಚಟ್ನಿ ಉಚ್ಚಿಲ್ ಚಟ್ನಿ ತಿನ್ನಕ್ ಆಗೋಯ್ತು.
ಕೇಳ, ನಾನು ಹೇಳ ಮುದ್ದೆ ತಿಂತೀರಾ ಅಂತ.
ಒಳ್ಳೇದಾಗ್ಲಿ. ನಮ್ ಕನ್ನಡಿಗರು ನೋಡಿದ್ರೆ ಒಂದ್ ಖುಷಿ. ನಮ್ಗೊಂಥರ ಅದೇನ್ ಹೇಳ್ತಾರಲ್ಲ, ರಾಗಿ ಮುದ್ದೆ ಬಸ್ಸಾರು ತಿನ್ನಂಗ್ ಆಗುತ್ತೆ.
ರಾಗಿ ಮುದ್ದೆ ತಿಂತೀರಾ? ರಾಗಿ ಮುದ್ದೆ ತಿಂತೀರಾ?
ಏ ಮತ್ತೆ ಒಳ್ಳೇದಾಗ್ಲಿ ಅಮ್ಮ, ಸ್ವಾಸ್ಥ್ಯವಾಗಿರಿ, ಚೆನ್ನಾಗಿರ್ಲಿ, ಆಯುಷ್ ಮತ್ತೆ ಒಳ್ಳೇದಾಗ್ಲಿ. ಭಸ್ಮ ಯಾರು ಬೇಕು ಪ್ರಸಾದ ಕೊಡ್ತೀನಿ, ಒಂದು ಪೇಪರ್ಗಳು ಎತ್ಕೊಡ್ತೀನಿ.
ನೀವೇ ನೀವೇ ನೀವೇ.
ನಮ್ಮ ಬೆಟ್ಟದಲ್ಲಿ ಅಮ್ಮ, ಇದು ನಮ್ಮ ಒಂದು ಸಿದ್ಧಿ ಬೆಟ್ಟ, ಇದು ಆಶೀರ್ವಾದಕ್ಕೆ ಅಂತ ಕೇಳ್ತಾರೆ, ಒಂದು ಆಶೀರ್ವಾದ ಮಾಡ್ತೇವೆ.
ಓಕೆ,
ಒಳ್ಳೇದಾಗ್ಲಿ.
ಕನ್ನಡ.
ಬನ್ನಿ, ಯಾರಿಗೆ ಪ್ರತಿನಿತ್ಯ ದುರ್ಗಾ
ನೋಡಮ್ಮ, ಅಪ್ಪಗ ಅಮ್ಮಗ ತೋರ್ಸ.
ದೇವರ ಆಶೀರ್ವಾದ ಇರ್ಲಿ.
ಸರಿ ಮಾಡ. ಅಮ್ಮ ಸರಿ ಮಾಡಪ್ಪ.
ನೋಡಿ, ಬನ್ನಿ ಬನ್ನಿ, ಬರ್ಸ್ಕೊಂಡು ಕೊಡ್ತೀನಿ.